ಹಾಯ್ ಎಲ್ಲರಿಗೂ ನಮಸ್ಕಾರ. ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸರ್ವ ಮಂಗಳ ಮಾಂಗಲ್ಯ ಕಥೆಯ ನಲವತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ. ತನವ್, ನಿನ್ನನ್ನು ಯಾರೋ ಹುಡುಕೊಂಡು ಬಂದಿದ್ದಾರೆ ಕಣೋ, ತನ್ನ ಸಹ ಕೆಲಸಗಾರನೊಬ್ಬ ಹೇಳಿದಾಗ ತನ್ನ ಕೆಲಸವನ್ನು ಬಿಟ್ಟು ಅವನತ್ತ ತಿರುಗಿದವನು, ನನ್ನನ್ನು ಹುಡುಕೊಂಡ ಯಾರು ಎಂದು ಕೇಳಿದನು. ಗೊತ್ತಿಲ್ಲ ಕಣೋ, ಯಾವುದೋ ಹುಡುಗಿ ಅಲ್ಲಿ ಹೊರಗಡೆ ನಿನಗೋಸ್ಕರ ಕಾಯ್ತಾ ಇದ್ದಾಳೆ ನೋಡು ಹೋಗು ಎಂದು ಸುರಿದ ಆತ ಅಲ್ಲಿಂದ ಸರಿದು ಹೋದರೆ ತನವ್ನ ಮುಖ ಕಪ್ಪಿಟ್ಟಿತು. ಇನ್ಯಾರು, ಒಕ್ಕರಿಸಿಕೊಂಡಿದ್ದಾಳಲ್ಲ ನನ್ನ ಪಾಲಿನ ಶನಿ, ಅವಳೇ ಆಗಿರಬೇಕು. ಅಷ್ಟು ವಾರ್ನ್ ಮಾಡಿದ್ರೂ ಮತ್ತೆ ಬಾಲ ಅಲ್ಲಾಡಿಸಿಕೊಂಡು ಬಂದಿದ್ದಾಳೆ ಅನಿಸುತ್ತೆ. ಇವತ್ತು ಅವಳಿಗೆ ಗ್ರಹಚಾರ ಬಿಡಿಸಿ ಬಿಡ್ತೀನಿ ಎಂದು ಸುರಿ ಅವಳನ್ನು ಅರಸುತ್ತಾ ಹೋದವನ ಅನುಮಾನ ಸುಳ್ಳಾಗಿತ್ತು. ತನ್ನ ಮುಂದೆ ನಿಂತಿರುವ ಹುಡುಗಿಯನ್ನು ಕಂಡು ಅವನ ಹುಬ್ಬುಗಳು ಗಂಟು ಹಾಕಿಕೊಂಡವು. ಎತ್ತಲು ನೋಡುತ್ತಾ ಕೈಕಟ್ಟಿ ನಿಂತಿದ್ದವಳು ಅವನನ್ನು ಕಂಡೊಡನೆ, ನಮಸ್ತೆ, ನಾನು ಧಾರಿಣಿ, ಗಮ್ಯ ಇದ್ದಾರಲ್ಲ ಅವರ ತಮ್ಮನ ಹೆಂಡತಿ ಎಂದು ಮುಂಚಿತವಾಗಿ ತನ್ನನ್ನು ತಾನೇ ಪರಿಚಯಿಸಿಕೊಟ್ಟಳು. ಅವಳ ಮಾತು ಕೇಳಿ ಓಹೋ ಎಂಬ ಉದ್ಗಾರ ಅವನ ಬಾಯಿಯಿಂದ ತನ್ನಿಂದ ತಾನೇ ಬಂದಿತ್ತು. ನಮಸ್ತೆ, ಆದರೆ ನೀವು ಇಲ್ಲಿಗೆ ನನ್ನನ್ನು ಹುಡುಕೊಂಡು ಯಾಕೆ ಬಂದ್ರಿ ಅಂತ ಗೊತ್ತಾಗಲಿಲ್ಲ ಕೇಳಿದನು ಅನುಮಾನಿಸುತ್ತಾ. ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡೋಕಿದೆ, ಸ್ವಲ್ಪ ಬರ್ತೀರಾ ಕೇಳಿದಳು ವಿನಯದಿಂದ. ಸರಿ ಎಂದವನು ಅವಳನ್ನು ಅಲ್ಲಿಂದ ಕರೆದುಕೊಂಡು ತುಸು ದೂರ ಬಂದನು. ಹೇಳಿ, ಏನು ವಿಷಯ ಕೇಳಿದನು. ನೀವು ಮಾಡಿದ್ದು ನಿಮಗೇನೆ ಸರಿ ಅನಿಸುತ್ತಾ ಮಿಸ್ಟರ್ ತನವ್? ಒಂದ್ಸಲ ನಿಮ್ಮ ಆತ್ಮಸಾಕ್ಷಿನ ಕೇಳಿ ನೋಡಿ, ಆಗ ಅದುವೇ ನೀವು ಮಾಡಿರೋ ಭಂಡ ಕೆಲಸಕ್ಕೆ ಕ್ಯಾಕರಿಸಿ ಉಗಿಯುತ್ತೆ ಎಂದಳು ರೋಷದಿಂದ. ಅವಳ ಬದಲಾದ ಮಾತಿನ ಧಾಟಿ ಕಂಡು ಪೆಚ್ಚಾದನು ತನವ್. ಜೊತೆಗೆ ಅವನಿಗೆ ಅವಳ ಮೇಲೆ ಕೋಪವೂ ಬಂದುಬಿಟ್ಟಿತ್ತು. ನೋಡಿ ಮೇಡಮ್, ನೋಡೋದಕ್ಕೆ ಒಳ್ಳೆ ಸಭ್ಯರ ಥರ ಕಾಣಿಸ್ತೀರಾ, ಈ ರೀತಿಯಾದ ಮಾತುಗಳು ನಿಮಗೆ ಶೋಭೆ ತರಲ್ಲ ಎಂದನು ಕೋಪವನ್ನು ತಡೆ ಹಿಡಿಯುತ್ತಾ. ನೀವು ಕೂಡ ನೋಡೋದಕ್ಕೆ ಸಭ್ಯರ ಹಾಗೇನೆ ಕಾಣಿಸ್ತೀರಾ, ಆದರೆ ನೀವು ಮಾಡಿದ್ದೇನು? ವಯಸ್ಸಿಗೆ ಬಂದ ಹುಡುಗಿಯ ತಲೆ ಕೆಡಿಸಿ ಪ್ರೀತಿ ಪ್ರೇಮ ಅಂತ ಹೇಳಿ ಅವಳ ಜೀವನವನ್ನೇ ಹಾಳು ಮಾಡೋದ್ರ ಜೊತೆಗೆ ನಮ್ಮನೆ ಮನಃಶಾಂತಿಯನ್ನೇ ಕದಡಿ ಹಾಕಿಬಿಟ್ರಿ. ನೋಡೋದಕ್ಕೆ ಒಳ್ಳೆ ಎಜುಕೇಟೆಡ್ ಥರ ಕಾಣಿಸ್ತೀರಾ, ಇಂಥ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗಲ್ವಾ? ಪ್ರೀತಿ ಮಾಡೋದು ಖಂಡಿತ ತಪ್ಪಲ್ಲ, ಆದರೆ ಆ ಪ್ರೀತಿ ವಿಷಯನ ಮನೆಯವರಿಂದ ಮುಚ್ಚಿಟ್ಟು ಯಾರಿಗೂ ಗೊತ್ತಾಗದ ಹಾಗೆ ಹುಡುಗಿನ ಓಡಿಸ್ಕೊಂಡು ಹೋಗಿ ಮದುವೆ ಆಗೋದು ತಪ್ಪು. ಆ ರೀತಿ ತಪ್ಪು ಹೆಜ್ಜೆ ಇಡೋದಕ್ಕಿಂತ ಮುಂಚೆ ಒಂದು ಸಲನೂ ನಿಮಗೆ ಆ ಹುಡುಗಿ ಮನೆಯವರ ಬಗ್ಗೆ ಯೋಚನೆ ಆಗಲಿಲ್ವಾ? ಇವತ್ತು ನಿಮ್ಮಿಂದಾಗಿ ಅವರ ಹೆತ್ತವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಪ್ರೀತಿನ ಪಡ್ಕೊಳ್ಳೋ ಭರದಲ್ಲಿ ಆ ತಂದೆ ತಾಯಿ ಕಣ್ಣೀರಿಗೆ ಕಾರಣ ಆಗಿದ್ದೀರಾ ನೀವು. ಇದರಿಂದ ನೀವು ಸಾಧಿಸಿದ್ದು ಆದರೂ ಏನು? ಅವರ ಕಣ್ಣೀರಿನ ಶಾಪ ನಿಮ್ಮನ್ನು ಸುಮ್ಮನೆ ಬಿಡುತ್ತಂತ ಅಂದ್ಕೊಂಡಿದ್ದೀರಾ? ತಂದೆ ತಾಯಿನ ಎದುರು ಹಾಕೊಂಡವರು ಉದ್ಧಾರ ಆಗಿದ್ದು ಇತಿಹಾಸದಲ್ಲೇ ಇಲ್ಲ, ನೆನಪಿರಲಿ ಎಂದವಳ ಕಣ್ಣುಗಳು ಕೆಂಡ ಉಗುಳುತ್ತಿದೆ.
ಅವಳ ಮಾತು ಕೇಳಿ ಅಕ್ಷರಶಃ ಉರಿದು ಹೋದನು Tanav. Hello excuse me madam, ಏನ್ ಬಿಟ್ರೆ ಒಳ್ಳೆ ರೈಲು ಬಂಡಿ ಥರ ಉದ್ದಕ್ಕೆ ಹೋಗ್ತಾನೆ ಇದ್ದೀರಲ್ಲ. ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಿಮಗೆ ಏನ್ರಿ ಗೊತ್ತು? ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ. ಇಷ್ಟಕ್ಕೂ ನಿಮ್ಮನೆ ಹುಡುಗಿನ ನಾನೇನು ಓಡಿಸ್ಕೊಂಡು ಹೋಗಿಲ್ಲ. ಅವಳೇ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡಿಕೊಂಡಿದ್ದು. ಅಷ್ಟಕ್ಕೂ ನನಗೆ ಅವಳ ಮೇಲೆ ಯಾವ ಪ್ರೀತಿನೂ ಇಲ್ಲ ಎಂದವನು ಎಲ್ಲ ವಿಷಯವನ್ನು ಅವಳಿಗೆ ಕೂಲಂಕುಷವಾಗಿ ವಿವರಿಸಿದನು. ತನವ್ನ ಮಾತು ಕೇಳಿ ತನ್ನ ಮಿತಿಮೀರಿದ ಮಾತುಗಳ ಮೇಲೆ ತನಗೇ ಕೋಪ ಬಂದು ಬಿಟ್ಟಿತ್ತು ಅವಳಿಗೆ. ಜೊತೆಗೆ ಗಮ್ಯಾಳ ಬಗ್ಗೆ ಕೀಳುಮಟ್ಟದ ಯೋಚನೆಯ ಮೇಲೆ ಹೇಳತೀರದ ಕೋಪ ಬಂದಿತು. ತನ್ನ ದುಡುಕಿನ ಫಲವಾಗಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. I am sorry, ವಿಷಯ ಗೊತ್ತಿಲ್ಲದೆ ನಿಮ್ಮ ಮೇಲೆ ಕೂಗಾಡಿದೆ. ದಯವಿಟ್ಟು ಮನಸ್ಸಿಗೆ ಹಾಕ್ಕೋಬೇಡಿ ಎಂದಳು. ಈಗ ವಿಷಯ ಗೊತ್ತಾಯ್ತಲ್ಲ, ನಿಮ್ಮ ಮನೆಯವರಿಗೆ ನಡೆದಿರೋ ವಿಷಯನ ಹೇಳಿ ಅವಳನ್ನು ನಿಮ್ಮನೆಗೆ ಕರ್ಕೊಂಡು ಹೋಗಿ. ಒಂದ್ಸಲ ಅವಳು ನನ್ನ ಜೀವನದಿಂದ ಹೊರಟು ಹೋಗಿದ್ರೆ ಸಾಕಾಗಿತ್ತು, ಆಗಲೇ ನನಗೆ ನೆಮ್ಮದಿ ಎಂದನು ತನವ್. ಅವನ ಮಾತು ಕೇಳಿ ದಂಗಾದಳು ಧಾರಿಣಿ. ಬಲವಂತದ ಮದುವೆಯೋ ಅಥವಾ ಅನಿವಾರ್ಯದ ಮದುವೆಯೋ, ಒಟ್ಟಿನಲ್ಲಿ ಅವರಿಬ್ಬರ ಮದುವೆ ಆಗಿದ್ದಂತೂ ಸತ್ಯ ಅಲ್ಲವೇ? ಅದು ಹೇಗೆ ಇಷ್ಟೊಂದು ಸುಲಭವಾಗಿ ಹೇಳುತ್ತಿರುವನಿವನು ಅವಳನ್ನು ಕರೆದುಕೊಂಡು ಹೋಗಿ ಎಂದು? ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ನನ್ನ ಮಾತನ್ನು. ಗಮ್ಯ ಅವರು ತಪ್ಪು ಮಾಡಿದ್ದಾರೆ ನಿಜ, ಆದರೆ ಈಗ ಅವರು ನಿಮ್ಮ ಹೆಂಡತಿ. ಇಷ್ಟನೋ ಕಷ್ಟನೋ ಈ ಬದುಕಿನ ಬಂಡಿಯನ್ನು ನೀವು ಅವರ ಜೊತೆನೇ ನಡೆಸಲೇಬೇಕು. ಇದೇ ನ್ಯಾಯ. ಅವರ ಮೇಲಿರೋ ಕೋಪಕ್ಕೆ ಅವರನ್ನು ದೂರ ಮಾಡಬೇಡಿ. ಅವರು ಇಷ್ಟೊಂದು ದೊಡ್ಡ ರಿಸ್ಕ್ ತಗೊಂಡಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಅವರು ನಿಮ್ಮನ್ನು ಎಷ್ಟೊಂದು ಪ್ರೀತಿಸ್ತಾರೆ ಅಂತ. ಅವರಿಗೆ ಯಾವುದರಲ್ಲಿ ಕೊರತೆ ಇತ್ತು? ಒಳ್ಳೆ ಕುಟುಂಬ, ಶ್ರೀಮಂತಿಕೆ ಎಲ್ಲನೂ ಇತ್ತು. ಆದರೆ ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ಅದನ್ನೆಲ್ಲ ತೊರೆದು ಉಟ್ಟ ಬಟ್ಟೆಯಲ್ಲಿ ನಿಮ್ಮ ಹಿಂದೆ ಬಂದಿದ್ದಾರೆ ಅಂದರೆ ಅವರ ಪ್ರೀತಿ ಆಳ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಮೊದಲು ಎಂದವಳು, ನಾನಿನ್ನು ಬರ್ತೀನಿ, ಆದಷ್ಟು ಬೇಗ ನಿಮ್ಗಳ ನಡುವೆ ಇರೋ ಮ ಸಮಸ್ಯೆ ಬಗೆಹರಿಲಿ. ಗಮ್ಯ ಅವರು ಮತ್ತೆ ನಿಮ್ಮ ನಮ್ಮ ಪರಿವಾರದ ಜೊತೆ ಸೇರ್ಕೊಳ್ಳೋ ಹಾಗೆ ಆಗಲಿ ಅಂತ ಆಶಿಸ್ತೀನಿ, ಬರ್ತೀನಿ ಎಂದವಳು ಅಲ್ಲಿಂದ ಸರಿದು ಹೋದರೆ ಅವಳಾಡಿದ ಮಾತುಗಳು ತನವ್ನ ಮೇಲೆ ಅದಾಗಲೇ ಪರಿಣಾಮ ಬಿದ್ದಿತ್ತು. ದಾರಿಯ ಮಧ್ಯೆ ಧಾರಿಣಿ ಹೇಳಿದ ಮಾತುಗಳೇ ಅವನ ತಲೆಯ ತುಂಬೆಲ್ಲ ಗಿರಕಿ ಹೊಡೆಯುತ್ತಿತ್ತು. ಹೊರಗಿನವರ ದೃಷ್ಟಿಕೋನದಲ್ಲಿ ತಾನು ಅದೆಷ್ಟು ಕೀಳುಮಟ್ಟಕ್ಕೆ ಹೋಗಿರುವೆನೋ ಎಂಬ ಭೀತಿ ಆವರಿಸಿದಾಗ ಅದಕ್ಕೆಲ್ಲ ಕಾರಣಕರ್ತಳಾದವಳನ್ನು ಕೊಂದು ಹಾಕಿ ಬಿಡೋಣ ಅನ್ನಿಸಿಬಿಟ್ಟಿತ್ತವನಿಗೆ. ಅದೇ ಯೋಚನೆಯಲ್ಲಿ ಮನೆ ತಲುಪಿದ್ದನು. ಹೊರಗಡೆ ಬೈಕ್ ನಿಂತ ಸದ್ದಾದಾಗ ಹೊರಗೋಡಿ ಬಂದಳು ಗಮ್ಯ. ಯಾಕೆ ಮಾಮ ಇಷ್ಟೊಂದು ತಡ ಮಾಡಿದೆ? ನಾನು ಹೇಳಿದೆ ತಾನೇ ಬೇಗ ಬಾ, ನಾನು ಒಬ್ಬಳೇ ಇರ್ತೀನಂತ ಎಂದವಳು ಅವನ ತೋಳಿಗೆ ಜೋತು ಬಿದ್ದಳು. ತಕ್ಷಣ ಅವಳ ಕೈಯನ್ನು ಕೋಪದಿಂದ ಕಿತ್ತೆಸೆದವನು, ಇನ್ನೂ ನನ್ನ ಜೀವನನ ಅದ್ಯಾವ್ಯಾವ ಆ್ಯಂಗಲ್ನಲ್ಲಿ ಎಕ್ಕುಟ್ಟು ಕೆರೆ ಹಿಡಿದು ಹೋಗೋ ಹಾಗೆ ಮಾಡಬೇಕು ಅಂತಿದ್ದೀಯ? ಸಮಾಜದ ದೃಷ್ಟಿನಲ್ಲಿ, ನಿನ್ನ ಮನೆಯವರ ದೃಷ್ಟಿನಲ್ಲಿ ನನ್ನನ್ನು ಕೆಟ್ಟವನಾಗಿ ಬಿಂಬಿಸಿ ನನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿದಿದ್ದು ಸಾಕಾಗ್ಲಿಲ್ವಾ? ಇನ್ನೂ ಅದೇನೇನೆಲ್ಲ ಮಾಡಬೇಕು ಅಂತ ಇದ್ದೀಯಾ? ಕೇಳಿದವನ ಕೋಪಾಗ್ನಿ ಭುಗಿಲೆದ್ದಿತ್ತು. ಅದೇಕೋ ಅವನ ಕೋಪದ ಬರ ಕಂಡು ನಡುಗಿ ಹೋದಳು ಗಮ್ಯ.
ತನವ್, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನಿನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಕೆಲಸ ನಾನೇನು ಮಾಡಿದ್ದೀನಿ? ಕೇಳಿದವಳ ಕಣ್ಣಾಲಿಗಳು ಅದಾಗಲೇ ಒದ್ದೆಯಾಗಿವೆ. ಹೋಗಿ ಕಣೆ ಕೇಳು ಹೋಗು. ಮಾಡೋದೆಲ್ಲ ಮಾಡಿ ಈಗ ಏನು ಮಾಡಿದ್ಲಂತೆ ಎಂದು ವ್ಯಂಗ್ಯವಾಡಿದವನು, ಹೆಣ್ಣೇನೆ ನೀನು? ಹೆಣ್ಣು ಕುಲಕ್ಕೇನೆ ಅವಮಾನ ನೀನು. ಹೆಣ್ಣಾದವಳಿಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಆದರೆ ನಿನಗೆ ಅದ್ಯಾವುದೂ ಇಲ್ವಲ್ಲೇ? ಇರ್ತಾ ಇದ್ದಿದ್ರೆ ನಾನು ಬೇಡ ಬೇಡಂದ್ರೂ ನನ್ನ ಹಿಂದೆ ಮೂಡು ಬಿಟ್ಟವರ ಹಾಗೆ ಯಾಕೆ ಅಲೀತಾ ಇದ್ದೆ ಹೇಳು? ನಾಚಿಕೆ ಅನ್ನೋ ಪದದ ಅರ್ಥನೇ ಗೊತ್ತಿಲ್ಲ ನಿಂಗೆ. ನಾನಾಗಿ ನಾನೇ ದೂರ ಹೋದರೂ ಬೇಕು ಬೇಕಂತಾನೆ ಮೈಗೆ ಬೀಳ್ತೀಯ. ನಿನಗೇನು ಅನ್ಸಲ್ವಾ? ಕೇಳಿದನು. ಅವನ ಮಾತಿನ ಧಾಟಿಯೇ ಸಂಪೂರ್ಣವಾಗಿ ಬದಲಾಗಿತ್ತು. ಅವನ ಮಾತಿನ ಶೈಲಿ ಕಂಡು ಕಂಗೆಟ್ಟು ಹೋದಳು ಗಮ್ಯ. ನೋಡು ತನವ್, ಈ ಥರ ಎಲ್ಲ ಮಾತಾಡಬೇಡ, ತುಂಬ ಹರ್ಟ್ ಆಗುತ್ತೆ ಅವಳು ಅಳುತ್ತಾ ಹೇಳಿದರೆ, ನಿನಗೆ ಹರ್ಟ್ ಬೇರೆ ಆಗುತ್ತಾ? ಅಲ್ಲ, ಫಸ್ಟ್ ಆಫ್ ಆಲ್ ನಿನಗೆ ಹಾರ್ಟ್ ಅನ್ನೋದು ಇದೆಯಾ? ಕೇಳಿದನು ಹಲ್ಲು ಕಚ್ಚಿ. ಪ್ರತಿಕ್ರಿಯೆ ನೀಡಲು ಹೋಗದ ಹುಡುಗಿ ಬಿಕ್ಕಳಿಸಿ ಅಳಲು ಆರಂಭಿಸಿದಳು. ಹೀಗೆಲ್ಲ ಅತ್ತು ಕರೆದು ನನ್ನನ್ನು ಯಾಮಾರಿಸಿ ಬಿಡಬಹುದಂತ ಯೋಚನೆ ಮಾಡ್ತಾ ಇದ್ದೀಯಾ ಹೇಗೆ? ನಿನ್ನ ಈ ಗಿಮಿಕ್ಸ್ ಈ ನಿನ್ನ ಈ ಗಿಮಿಕ್ಸ್ಗೆಲ್ಲ ಬಗ್ಗೋನು ನಾನಲ್ಲ ಎಂದವನು ಅವಳ ಕೈಯನ್ನು ಹಿಡಿದು ಬಿರುಸಿನಿಂದ ಒಳಹೊಕ್ಕನು. ಅವಳ ಬಟ್ಟೆಗಳನ್ನೆಲ್ಲ ಒಂದು ಬ್ಯಾಗ್ನಲ್ಲಿ ತುಂಬಿಸಿದವನು ಅದನ್ನು ಅವಳ ಕೈಯಲ್ಲಿಟ್ಟು, ನಿನ್ನ ಸಹವಾಸ ಸಾಕಮ್ಮ ಸಾಕು, ಮೊದಲು ಇಲ್ಲಿಂದ ಹೊರಟೋಗಿ ಬಿಡು, ದಯವಿಟ್ಟು ನನಗೆ ಮುಕ್ತಿ ಕೊಡು ಎಂದನು ಕೈ ಮುಗಿದು. ಅವನ ಮಾತು ಕೇಳಿ ಇನ್ನಷ್ಟು ದಿಗಿಲುಗೊಂಡಳು ಹುಡುಗಿ. ತನವ್, ಏನು ಹೇಳ್ತಾ ಇದ್ದೀಯ ನೀನು? ಈ ಕತ್ಲೆಯಲ್ಲಿ ಹೋಗು ಅಂದರೆ ಎಲ್ಲಿಗೆ ಹೋಗಲಿ ನಾನು? ಕೇಳಿದಳು. ಎಲ್ಲಿಗೆ ಹೋಗಲಿ ಅಂದರೆ ನಿಮ್ಮನೆಗೆ ಹೋಗು, ನಿನ್ನ ಅಪ್ಪನ ಮನೆಗೆ ಹೋಗು ಎಂದನು. ತನವ್, are you kidding? ತಮಾಷೆ ಮಾಡ್ತಾ ಇದ್ದೀಯಾ? ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಡ್ಯಾಡ್ ನನ್ನನ್ನು ಅವತ್ತು ಮನೆಯಿಂದ ಹೊರಗಡೆ ಹಾಕಿದ್ದನ್ನು ಮರ್ತು ಬಿಟ್ಯಾ? ಅವರಿಗೂ ನನಗೂ ಆ ಮನೆಗೂ ಯಾವುದೇ ಸಂಬಂಧ ಇಲ್ಲ. ಹಾಗಿದ್ದಾಗ ಯಾವ ಮುಖ ಇಟ್ಕೊಂಡು ನಾನಲ್ಲಿಗೆ ಹೋಗಲಿ? ಕೇಳಿದಳು ದೀನವಾಗಿ. ಆದರೂ ಅವಳ ಕಣ್ಣೀರಿಗೆ ಅವನು ಕರಗಲಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ ಗಮ್ಯ, ಹೋಗಬೇಕಂದ್ರೆ ಹೋಗಬೇಕು ಅಷ್ಟೇ ಎಂದವನು ಅವಳ ಕೈಯನ್ನು ಹಿಡಿದೆಳೆದು ಹೊರಗಡೆ ಕರೆದುಕೊಂಡು ಬಂದು ಅಂಗಳದಲ್ಲಿ ನಿಲ್ಲಿಸಿ ಅವಳ ಕೈಗೆ ಬ್ಯಾಗ್ ಇಟ್ಟು, ನಿನ್ನ ದಾರಿ ನಿಂಗೆ, ನನ್ನ ದಾರಿ ನನಗೆ, ಮೊದಲು ಇಲ್ಲಿಂದ ಹೊರಟೋಗು, ಇನ್ಯಾವತ್ತೂ ಈ ಕಡೆ ತಲೆ ಹಾಕಬೇಡ ಎಂದುಸಿರಿ ಕದ ಮುಚ್ಚಿದನು. ಗಂಟೆಗಳ ಕಾಲ ದಿಕ್ಕೆಟ್ಟು ಅಲ್ಲೇ ಮುದುಡಿ ಕೂತವಳು ಕಣ್ಣೀರ ಧಾರೆಯನ್ನೇ ಹರಿಸಿಬಿಟ್ಟಳು. ಅವನು ಮಾತ್ರ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಬಲವಂತವಾಗಿ ಕಣ್ಣು ಮುಚ್ಚಿದನು. ಅವನು ಎಷ್ಟೇ ಹೊತ್ತಾದರೂ ತನ್ನನ್ನು ಒಳಗಡೆ ಬಿಟ್ಟುಕೊಳ್ಳದೇ ಇರದಾಗ ಅವಳ ತಲೆಯಲ್ಲೊಂದು ಯೋಚನೆ ಮೂಡಿತು. ಅದಾಗಲೇ ಅದನ್ನು ಕಾರ್ಯರೂಪಕ್ಕೆ ತಂದಳು. ತೋಳುಗಳನ್ನೇ ದಿಂಬುಗಳನ್ನಾಗಿ ತಲೆಗೊರಗಿಸಿ ಹಾಸಿಗೆಯ ಮೇಲೆ ಕೂತಿದ್ದ ಪಾರ್ಥನ ಮನಸ್ಸೆಲ್ಲವೂ ಭ್ರಮಳ ಮೇಲೆಯೇ ಕೇಂದ್ರೀಕೃತವಾಗಿತ್ತು. ಹಿಂದೆಂದೂ ಅವಳು ಅವನನ್ನು ಇಷ್ಟೊಂದು ಕಾಡಿರಲಿಲ್ಲ. ಅವನಿಗೂ ಅವಳ ಮೇಲೆ ಯಾವುದೇ ಭಾವನೆ ಇರಲಿಲ್ಲ. ಆದರೆ ಇಂದು ಅವಳ ಜೊತೆ ತಾನು ಆಫೀಸಿನಲ್ಲಿ ನಡೆದುಕೊಂಡ ರೀತಿ, ಅವಳು ಭಯಗೊಂಡು ತನಗೆ ಬೆದರಿದ ರೀತಿ ಇವೆಲ್ಲವೂ ದೃಶ್ಯ ಸಮೇತ ಅವನ ಸ್ಮೃತಿಯಲ್ಲಿ ಮರುಕಳಿಸಿದಾಗ ಅವನ ತುಟಿಯಂಚಲ್ಲಿ ನಗು ಮೂಡಿತು. ಅದೆಷ್ಟು ಮಾತಾಡ್ತೀಯೆ ನೀನು?
ನಿಜವಾಗ್ಲೂ ಅಮ್ಮ ಹೇಳೋ ತರಹ ನೀನು ಮಾತಿನ ಮಲ್ಲಿನೇ. ಕೈಯಲ್ಲಿ ಆಗದೆ ಹೋದ್ರೂ ಬಾಯಲ್ಲಿ ಮಾತ್ರ ಯಾರನ್ನೂ ಬಿಡಲ್ಲ ಅಂತೀಯಲ್ಲ. ಕೋಪ ಬಂದ್ರೆ ಎದುರಿಗೆ ಇರೋರನ್ನ ಬಾಯಲ್ಲೇ ಸೋಲಿಸಿ ಸೇಡು ತೀರಿಸಿಕೊಂಡು ಬಿಡೋ ಜಾಯಮಾನದವಳು. ಇವತ್ತು ನಾನು ಮಾಡಿದ ಆ ಒಂದು ಸಣ್ಣ ಡ್ರಾಮಾಕ್ಕೆ ಅಷ್ಟೊಂದು ಹೆದರ್ಕೊಂಡು ಬಿಟ್ಯಾ? ನಂಬೋದಕ್ಕೇನೆ ಆಗ್ತಿಲ್ಲ ಕಣೇ ಕುಳ್ಳಿ ಬಜಾರಿ ಎಂದು ಸ್ವಗತ ನುಡಿದವನು ಅವಳನ್ನ ಜ್ಞಾಪಿಸಿಕೊಂಡು ನಕ್ಕನು. ಅಷ್ಟರಲ್ಲಿ ಮೇಘರವರ ಧ್ವನಿ ಕಿವಿಗೆ ಬಿದ್ದಿತು. ತಕ್ಷಣ ತನ್ನ ಯೋಚನಾ ಲಹರಿಯಿಂದ ಹೊರಬಂದವನು ಡೈನಿಂಗ್ ಟೇಬಲ್ನತ್ತ ಹೆಜ್ಜೆ ಹಾಕಿದನು. ಮುಂದುವರಿಯುವುದು.